ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ವೈಷ್ಣವ್ ಕಾವೇರಿ ವಿರುದ್ಧ ತಿರುಗಿಬಿದ್ದಿದ್ದಾರೆ. ಹಾಗಿದ್ರೆ ಇಲ್ಲಿ ಕಾವೇರಿ ಅವರ ಪ್ಲಾನ್ ಉಲ್ಟಾ ಹೊಡಿತಾ ಕಾವೇರಿಗೆ ಮಾಸ್ಟರ್ ಸ್ಟ್ರೋಕ್ ಕೊಟ್ರ ವೈಷ್ಣವ್. ಹಾಗಿದ್ರೆ ಇಲ್ಲಿ ವೈಷ್ಣವ್ ನಿರ್ಧಾರ ಬದಲಾಗಿ ಲಕ್ಷ್ಮಿ ಜೊತೆ ನಿಂತೇ ಬಿಟ್ರ. ಲಕ್ಷ್ಮಿ ಸಿಡ್ದಿದ್ದಿದ್ಯಾಕೆ? ಕೀರ್ತಿಗೆ ಪ್ರಜ್ಞೆ ಬಂದಿರುವುದು ನಿಜನ ಸುಳ್ಳ? ಜೊತೆಗೆ ವಿಧಿ ಮದುವೆ ಫಿಕ್ಸ್ ಆಗಿದೆ. ಇದೆಲ್ಲದರ ಏನಾಗ್ತದೆ ಈ ಎಲ್ಲ ವಿಷಯಗಳಲ್ಲೂ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಇಲ್ಲಿ ಲಕ್ಷ್ಮಿಗೆ ಯಾವಾಗ ಕಾವೇರಿ ವೈಷ್ಣವ್ಗೆ ಎರಡನೇ ಮದುವೆ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೋ ಬಂದದ್ದೆ ಅತ್ತಿನ ಪ್ರಶ್ನೆ ಮಾಡ್ತಾಳೆ. ಇಲ್ಲಿ ನಿನ್ನ ನನ್ನ ನಡುವೆ ಸಂಬಂಧನೇ ಇಲ್ಲ, ನೀನು ಯಾರು ನನ್ನ ಪ್ರಶ್ನೆ ಮಾಡೋದಕ್ಕೆ? ನಾನು ಹೇಳ್ದಾಗ ಕೇಳ್ಕೊಂಡಿದ್ದಿದ್ರೆ ಖಂಡಿತವಾಗ್ಲೂ ನಿನಗೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನನ್ನ ತಲೆ ಮೇಲೆ ಕುತ್ಕೊಳ್ಳೋಕೆ ಬಂದರೆ ನಾನು ಬಿಡ್ತೀನಿ ಅಂತ ಅನ್ಕೊಂಡು ಅನ್ಕೊಂಡಿದ್ಯಾ? ಯಾರೇ ನನ್ನ ಬುಡನ ಅಳ್ಳಾಡ್ಸೋಕೆ ಬಂದರು ಅವ್ರನ್ನ ನಾನು ಸುಮ್ಮನೆ ಬಿಡುವುದಿಲ್ಲ. ನಾನು ನಿನ್ನ ಕರ್ಕೊಂಡು ಬಂದು ಮದುವೆ ಮಾಡಿಸಿದ್ದೆ, ಹೇಳ್ಕೊಂಡು ಕೇಳ್ಕೊಂಡು ಬಿದ್ದಿರ್ಲಿ ಬಡವ್ರ ಮನೆ ಹುಡುಗಿ ಅಂತ. ಆದರೆ ನೀನು ಅದಕ್ಕೂ ಮೀರಿ ಬೆಳೆದ್ಬಿಟ್ಟ ಅಂದಮೇಲೆ ನಿನ್ನ ಚಿವ್ಟಾಕ್ಲೇಬೇಕಲ್ವ? ಅದಕ್ಕೋಸ್ಕರನೇ ನನ್ನ ಮಗಂಗೆ ಮದುವೆ ಮಾಡ್ತಾ ಇದ್ದೀನಿ. ಜೊತೆಗೆ ಮೊನ್ನೆ ನಿನ್ನನ್ನು ಮನೆಯಿಂದ ದಬ್ಬಿದ ಕ್ಷಣನೇ ಅತ್ತೆ ಸೊಸೆ ಬಾಂಧವ್ಯ ಸಂಬಂಧ ಎಲ್ಲ ಕೂಡ ಮುರಿದು ಬಿದ್ದಿದೆ ಅಂತ ಹೇಳ್ತಾರೆ. ಜೊತೆಗೆ ಈ ಒಂದು ತೀರ್ಮಾನನ ತಗೊಂಡಿರೋ ನಾನಾಗಿದ್ರು ಕೂಡ ಇದಕ್ಕೆ ಒಪ್ಪಿಗೆ ಸೂಚಿಸಿರೋದು ವೈಷ್ಣವ್ ನನ್ನ ಪುಟ್ಟ. ಅವನು ಒಪ್ಕೊಂಡ್ಮೇಲೆನೆ ಈ ನಿರ್ಧಾರಕ್ಕೆ ನಾನು ಬಂದಿರೋದು ಅಂತ ಹೇಳ್ತಾರೆ. ನಿಜವಾಗ್ಲೂ ನೀವು ಸುಳ್ಳು ಹೇಳ್ತಿದ್ರ, ಇದಾಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಲಕ್ಷ್ಮಿ ಮನೆಗೆ ಹೋಗ್ತಿದ್ದಾಗೆ ಅಲ್ಲೇ ಹೊರಗಡೆ ಸುಪ್ರೀತಾ, ಅಜ್ಜಿ, ಮಾವ ಎಲ್ಲ ಕೂಡ ಬರ್ತಾರೆ. ನೀವೆಲ್ಲ ತಿಳಿದವರಿದ್ದು ಇಂಥ ನಿರ್ಧಾರ ತಗೊಳ್ಳೋದಕ್ಕೆ ಹೇಗೆ ಬಿಟ್ರಿ ಅಂತ ಕೇಳ್ತಿದ್ರೆ, ನೀವು ಯಾರಾದರೂ ಇರೋ ಇದರ ವಿರುದ್ಧ ಹೋದರೆ ಮನೆ ಬಿಟ್ಟು ಹೋಗ್ಬೋದು ಅಂತ ಹೇಳಿದ್ದಾರೆ ಲಕ್ಷ್ಮಿ ಅಂದಾಗ. ನನಗದು ಬೇಕಾಗಿಲ್ಲ, ಈಗ ವೈಷ್ಣವರು ಇದಕ್ಕೆ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಖಂಡಿತ ಅದು ಸುಳ್ಳಲ್ವಾ? ವೈಷ್ಣವರು ಎಂದು ಕೂಡ ಇಂಥ ನಿರ್ಧಾರಕ್ಕೆ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾಗೆ ಎಲ್ಲರೂ ಮೌನನ ತಾಳಿದೆ. ಅಷ್ಟರಲ್ಲಿ ವೈಷ್ಣವ್ ಅಲ್ಲಿಗೆ ಬರ್ತಾರೆ. ವೈಷ್ಣವ್ ಬರ್ತಿದ್ದಾಗೆ ಈ ಕಡೆ ಲಕ್ಷ್ಮಿ ಹೋಗಿದೆ. ಹೇಳಿ ವೈಷ್ಣವ್ ಅವರೇ, ನಿಮ್ಮಮ್ಮ ಏನೇನೋ ಹೇಳ್ತಿದ್ದಾರೆ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀವು ಸಂಬಂಧಕ್ಕೆ ಬೆಲೆಗೆ ಮನ್ಸುಗಳಿಗೆ ಬೆಲೆ ಕೊಡ್ತೀರಾ, ನೀವು ಅಷ್ಟು ಸುಲಭಕ್ಕೆ ಈ ರೀತಿ ಸಂಬಂಧನೆಲ್ಲ ಕಿತ್ತು ಬಿಸಾಕೋರಲ್ಲ ಅಂತ. ದಯವಿಟ್ಟು ಹೇಳಿ, ನೀವು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತೀರಾ, ನಿಮ್ಮ ಜೀವನದ ಗೆಳತಿ, ಜೀವನದ ಗೆಳತಿ ನಾನೇ ಅನ್ನೋದನ್ನ ಹೇಳಿ ನಿಮ್ಮಮ್ಮನ ಮುಂದೆ ಎರಡನೇ ಮದುವೆಗೆ ಒಪ್ಕೊಂಡಿದ್ರ ಅಂತ ಹೇಳ್ತಿದ್ದಾರೆ. ಹೇಳಿ ಮಹಾಲಕ್ಷ್ಮಿ I love you ಅಂತ ಹೇಳಿ ಒಮ್ಮೆ ಮಾತ್ರ ಹೇಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ರೆ, ಇಲ್ಲ ನಮ್ಮಮ್ಮ ಏನು ಹೇಳ್ತಿದ್ದವರು ಅದು ಕರೆಕ್ಟ್ ಆಗೇ ಇದೆ, ಯಾಕಂದರೆ ನಾನೇ ಒಪ್ಪಿಗೆ ಕೊಟ್ಟಿದ್ದೀನಿ ಎರಡನೇ ಮದುವೆ ಆಗೋದಕ್ಕೆ ಅಂದ ತಕ್ಷಣ ನಿಜವಾಗ್ಲೂ ಕೂಡ ಲಕ್ಷ್ಮಿ ಕುಸ್ತೋಗ್ತಾಳೆ. ಏನು ಹೇಳ್ತಿದ್ರ ವೈಷ್ಣವ್, ನೀವು ನೀವು ಒಪ್ಕೊಂಡ್ರ? ಹಾಗಿದ್ರೆ ನನ್ನ ಹತ್ರ ಹೇಳಿದ್ದು, ಪ್ರಪೋಸ್ ಮಾಡಿದ್ದು, ನನ್ನ ಜೊತೆ ಮಾತು ಕೊಟ್ಟಿದ್ದು ಎಲ್ಲವೂ ಕೂಡ ಸುಳ್ಳ? ನೀವೇ ಇಲ್ದಿರೋ ಬದುಕು ಇಲ್ಲ, ನೀವೇ ನನ್ನ ಜೀವದ ಜೀವನದ ಗೆಳತಿ ಅಂದಿದ್ದು, ಏಳೇಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿ ಆಗಿರಬೇಕು ಅಂದಿದ್ದು, ನಮ್ಮಿಬ್ಬರ ಸಂಬಂಧನ ಯಾರು ಮುರಿಯೋಕೆ ಸಾಧ್ಯ ಇಲ್ಲ, ಯಾರು ಮಧ್ಯೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದು, ಹಾಗಿದ್ರೆ ಎಲ್ಲ ಪ್ರೀತಿ ಕೂಡ ಸುಳ್ಳ ಅಂದಾಗ ಅವತ್ತು ಯಾವುದು ಕೂಡ ಸುಳ್ಳಾಗಿಲ್ಲ, ಆದರೆ ಯಾವುದನ್ನ ಕೂಡ ನೀವು ಉಳಿಸ್ಕೊಳ್ಳಿಲ್ಲ, ನನ್ನ ಹತ್ರ ಸತ್ಯನ ಹೇಳಲಿಲ್ಲ. ಸತ್ಯ ಹೇಳಿದಿದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ. ನೀವು ಮನ್ಸು ಬಿಚ್ಚಿ ನನ್ನ ಹತ್ರ ಹೇಳಬೇಕಾಗಿರೋ ಸಮಯದಲ್ಲಿ ಹೇಳಿದಿದ್ರೆ ಇಂಥದ್ದೆಲ್ಲ ನಡೀತಿತ್ತ? ಜೊತೆಗೆ ನಮ್ಮಮ್ಮ ನನಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ಆದರೆ ಆ ನನ್ನ ತಾಯಿಯ ವಿರುದ್ಧವಾಗಿ ಏನೆಲ್ಲ ನೀವು ಪಿತೂರಿಗಳನ್ನ ಹೂಡಿದ್ರಿ, ನನ್ನಮ್ಮನ ಜೈಲಿಗೆ ಕಳ್ಸಿದ್ರಿ. ನನ್ನಮ್ಮ ಯಾವತ್ತಿದ್ರು ಅಂತ ಕೆಲಸ ಮಾಡೋರಲ್ಲ, ಆದರೆ ನಮ್ಮಮ್ಮನ ಕಂಡ್ರೆ ನಿಮ್ಗೆ ಆಗೋದಿಲ್ಲ. ನಮ್ಮಮ್ಮನ ವಿರುದ್ಧವಾಗಿ ಇಂಥ ಕೆಲಸ ಎಲ್ಲ ಮಾಡಿದ್ದ ನಿಮ್ಮನ್ನ ನಾನು ಒಪ್ಕೋಬೇಕಾ? ಇಲ್ಲ, ಯಾವುದೇ ಕಾರಣಕ್ಕೂ ಯಾವುದೇ ಸಂಬಂಧಕ್ಕೂ ಕೂಡ ಇನ್ನು ಇಲ್ಲಿ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಅಮ್ಮನ ಕರ್ಕೊಂಡು ಹೋಗ್ತಿರ್ತಾರೆ. ಈ ಕಡೆ ಲಕ್ಷ್ಮಿ ಇಲ್ಲ, ನಾನು ನಂಬೋದಿಲ್ಲ ಅಂತ ಹೇಳಿ ಕುಸ್ತೋಗಿದ್ರೆ ಅಷ್ಟರಲ್ಲಿ ಒಂದಿಬ್ರು ಬರ್ತಾರೆ. ಸರ್ ಅಂತ ಹೇಳಿ, ಸರ್ ಸಾಮೂಹಿಕ ವಿವಾಹಕ್ಕೆ ನಿಮ್ಮನ್ನ ಗೆಸ್ಟಾಗಿ ಕರೆದಿದ್ರಲ್ವಾ ಅಂದಾಗ, ಹಾಂ ನೆನಪಿದೆ, ರಿಮೆಂಬರ್ ಅವಶ್ಯಕತೆ ಇಲ್ಲ ಅಂದಾಗ, ಅದಕ್ಕಲ್ಲ ಸರ್, ಇಲ್ಲೇ ಒಬ್ರಿಗೆ ಕೊಡಬೇಕಿತ್ತು, ಅದೇ ಕಾರಣಕ್ಕೆ ಬಂದ್ವಿ, ನೀವಿಬ್ರು ಮಿಸ್ ಮಾಡದೆ ಬರಬೇಕು ಅಂದಾಗ ಖಂಡಿತ ಬರ್ತೀವಿ ಅಂತ ಹೇಳ್ತಾರೆ. ಆದರೆ ಕಾವೇರಿ ಅವ್ರು ಮಾತ್ರ ಇಲ್ಲ, ನನ್ನ ಪುಟ್ಟ ಮಾತ್ರ ಬರ್ತಾನೆ ವೈಷ್ಣವ್, ಬಟ್ ಕಾ ಲಕ್ಷ್ಮಿ ಬರುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಅಮ್ಮ ನೀನು ಸುಮ್ಮನಿರು, ಲಕ್ಷ್ಮಿ ಅವ್ರು ಕೂಡ ಬಂದೇ ಬರ್ತಾರೆ, ನೀವೇನು ಯೋಚನೆ ಮಾಡಬೇಡಿ, ವೈಷ್ಣವ್ ಕೊಟ್ಟಿರೋ ಕಮೆಂಟ್ಸ್ ಕಮಿಟ್ಮೆಂಟ್ಸ್ನ ಯಾವುದೇ ಕಾರಣಕ್ಕೂ ಮುರಿಯೋದಿಲ್ಲ ಅಂತ ಹೇಳಿ ಅವರನ್ನ ಕಳಿಸ್ತಾರೆ. ನಂತರ ನೋಡಮ್ಮ, ಪರಿಸ್ಥಿತಿ ಹೇಗೆ ಇರ್ಬೋದು, ಆದರೆ ಅವತ್ತು ನನ್ನ ಮಾತು ಕೊಟ್ಟಾಗ ಎಲ್ಲ ಕೂಡ ಸರಿಗಿತ್ತಲ್ವ, ಅಂದಮೇಲೆ ನಾವು ಅವ್ರನ್ನ ಮಾತಿಗೆ ತಪ್ಪೋದು ಎಷ್ಟು ಸರಿ? ವೈಷ್ಣವ್ ಎಂದಕ್ಕೂ ಕೂಡ ಕಮಿಟ್ಮೆಂಟ್ನ ತಳ್ಳಿ ಹಾಕೋನಲ್ಲ, ಹಾಗಾಗಿ ಹೋಗಿ ಬರ್ತೀವಿ ಅಂತ ಹೇಳ್ತಾರೆ. ಈ ಕಡೆ ಲಕ್ಷ್ಮಿ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಜೊತೆ ಬರುವುದಿಲ್ಲ, ಸಮಾಧಾನ ಇಲ್ಲ ಅಂತ ಹೇಳಿ ನನಗೆ ಹೆಂಡತಿಗೆ ಕೊಟ್ಟಿದ್ದಂಥ ಕಮಿಟ್ಮೆಂಟ್ಸ್ನೇ ಮುರಿದ ನಿಮ್ಮ ಕಮಿಟ್ಮೆಂಟ್ಸ್ ಮುರಿಯೋ ಅವಶ್ಯಕತೆ, ಮುರಿದು ಹಾಕಿದ್ರೆ ಮುರಿದು ಹಾಕೊಳ್ಳಿ, ಅದರ ಅವಶ್ಯಕತೆ ನನಗಿಲ್ಲ. ನನಗೆ ಕೊಟ್ಟಿರೋ ಕಮಿಟ್ಮೆಂಟ್ಸ್ನೇ ಮುರಿದವ್ರು ನೀವು, ನಿಮ್ಮ ಜೊತೆ ನಾನು ಯಾಕೆ ಬರಬೇಕು? ನೀವು ಯಾವಾಗ ಎರಡನೇ ಮದುವೆ ಆಗ್ತೀನಿ ಅಂತ ಹೇಳಿ ನನ್ನನ್ನು ದೂರ ತಳೆದ್ರು ಆಗಲೇ ನಿಮಗೂ ನನ್ನ ಮೇಲೆ ಇರ್ತಕ್ಕಂಥ ಅಧಿಕಾರ ಹೊರಟೋಯ್ತು ಅಂತ ಹೇಳಿ ಅಲ್ಲಿಂದ ಹೊರಟೇ ಬಿಡ್ತಾಳೆ. ಈ ಕಡೆ ಕಾವೇರಿ ಅವ್ರಿಗೆ ಏನದು ನನ್ನ ಪುಟ್ಟ ಎರಡನೇ ಮದುವೆ ಅಂತ ಒಪ್ಕೊಂಡ್ರು ಕೂಡ ಇಂಥ ನಿರ್ಧಾರ ತೊಗೊಂಡ್ಬಿಟ್ನಲ್ಲ ಅಂತ ಹೇಳಿ ಅನ್ನಿಸ್ತಿರತ್ತೆ. ಎಲ್ಲರೂ ಕೂಡ ಹೋಗ್ತಾರೆ. ಅಷ್ಟರಲ್ಲಿ ವಿಧಿ ಬರ್ತಾಳೆ. ಅಮ್ಮ ನನ್ನ ಮದುವೆ ಅಂತಿದ್ದಾಗ ಯಾವ ಮದುವೆನೂ ಇಲ್ಲ ಏನೂ ಇಲ್ಲ ಅಂತ ಸಿಟ್ಟು ಮಾಡ್ಕೊಂಡಿದ್ದೆ ಅಲ್ಲಿಂದ ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ಅಲ್ಲೇ ಕೆಳಗಡೆ ಪಾಂಪ್ಲೇಟ್ಸ್ ಬಿದ್ದಿರತ್ತೆ, ಪಾಂಪ್ಲೇಟ್ಸ್ ಎತ್ಕೋತಾಳೆ ದೃಷ್ಟಿ. ನನಗೆ ಗೊತ್ತಿದೆ ನಾನು ಹೇಗೆ ಮದುವೆ ಆಗಬೇಕು ಅಂತ ಹೇಳಿ ಇಲ್ಲಿ ವಿಧಿ ಸಾಮೂಹಿಕ ವಿವಾಹದಲ್ಲಿ ಮದುವೆ ಆಗೋದಕ್ಕೆ ತೀರ್ಮಾನ ಮಾಡ್ತಿದ್ದಾರೆ. ಅತ್ತ ಕಡೆ ಕೀರ್ತಿ ಪ್ರಜ್ಞೆ ತಪ್ಪಿದೆ. ಕಾರುಣ್ಯ ಅವ್ರಿಗೆ ಗಂಗಕ್ಕ ಈ ರೀತಿ ಕೀರ್ತಿ ಆಗ್ಬಾರ್ದಿತ್ತು, ಲಕ್ಷ್ಮಕ್ಕನ ಎಷ್ಟು ಹಚ್ಕೊಂಡಿದಾರಲ್ವಾ ಅಂದಾಗ ಹೌದು, ಯಾವಾಗ ಇವರಿಬ್ರು ಇಷ್ಟು ಕ್ಲೋಸ್ ಆದ್ರು ಅಂತ ಗೊತ್ತಿಲ್ಲ, ಆದ್ರೆ ಇವತ್ತು ನನ್ನ ಮಗಳು ಈ ರೀತಿ ಇದ್ದಾಳೆ ಅಂದರೆ ಅದಕ್ಕೆಲ್ಲ ಕೂಡ ಕಾವೇರಿನೇ ಕಾರಣ. ನನ್ನ ಮಗಳು ಅವಳನ್ನ ಮುಗ್ಸೋಕೆ ಹೋಗ್ತಾಳೆ ಅಂದರೆ ಖಂಡಿತ ನಾನಂತೂ ಬೇಡ ಅಂತ ಅನ್ನೋದಿಲ್ಲ, ನನಗೆ ಅವಕಾಶ ಸಿಕ್ಕಿದ್ರೆ ಅವಳನ್ನ ಅವಳ ಕತೆನ ನಾನೇ ಮುಗಿಸ್ಬಿಡ್ತೀನಿ ಅಂತಾರೆ. ಇದೇನಿದು ಅಮ್ಮ ಮಗಳು ಇಬ್ರು ಕೂಡ ಕಾವೇರಮ್ಮನ ಕತೆ ಮುಗಿಸೋದ್ರಲ್ಲೇ ಇದ್ದೀರಲ್ಲ ಅಂದಾಗ ಹೌದಲ್ವಾ, ನನ್ನ ಮಗಳು ಇವತ್ತು ಈ ಜಾಗದಲ್ಲಿದ್ದಾಳೆ, ರೆಬಲ್ ಆಗಿದ್ದ ಕೀರ್ತಿ ಇವತ್ತು ಇಷ್ಟು ಸೈಲೆಂಟ್ ಆಗಿ ಮಗು ಆಗಿದ್ದಾಳೆ, ಇಂಥದ್ದನ್ನ ನನ್ನಿಂದ ಹೇಗೆ ನೋಡೋಕ್ಕಾಗತ್ತೆ, ಇದಕ್ಕೆಲ್ಲ ಕಾರಣ ಕಾವೇರಿ ಅಲ್ವಾ ಅಂತ ಹೇಳಿದಾಗ ಸರಿ ಆಯಿತು ನಾನು ಬರ್ತೀನಿ ಅಂತ ಹೇಳಿ ಗಂಗಕ್ಕ ಹೊರಡ್ತಾರೆ. ನಾನು ಆಗಲೇ ಕಾರುಣ್ಯ ಅಮ್ಮ ಬಂದಾಗಲೇ ಹೊರಡಬೇಕಿತ್ತು, ಅಲ್ಲೇ ನಿಂತ್ಕೊಂಡ್ಬಿಟ್ಟೆ, ಅಲ್ಲಿ ಏನಾಯಿತು ಏನು ಅಂತ ಅನ್ಕೊಂಡು ಬರ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಸುಬ್ಬಿ ಗುಬ್ಬಿ ಯಾರಿಗೋ ದುಡ್ಡು ಕೊಡ್ತಿರೋದನ್ನ ನೋಡಿದೆ ಗಂಗಕ್ಕ ಎಲ್ವನ ಕೂಡ ವಿಡಿಯೋ ಮಾಡ್ಕೋತಾರೆ. ತದನಂತರ ಇಲ್ಲಿ ಸುಬ್ಬಿ ಎದುರಾಗ್ತಾರೆ. ಗಂಗಕ್ಕ, ಯಾರದು, ಏನು ಪಿತೂರಿ ಮಾಡ್ತಾ ಇದೆಯಾ ನೀನು ಅಂತ ಕೇಳ್ತಿದ್ದಾಗೆ, ಅಯ್ಯೋ ಅದು ನನ್ನ ಗಂಡ ಅಕ್ಕ ಅಂತ ಹೇಳಿ ಇಲ್ಲಿ ಸುಬ್ಬಿ ಗುಬ್ಬಿ ಗಂಗಕ್ಕನ ಹತ್ರನೇ ಸುಳ್ಳು ಹೇಳ್ತಾರೆ. ನಂತರ ಲಕ್ಷ್ಮಿ ಬಂದು ಮನೆಗೆ ಬರ್ತಿದ್ದಾಗೆ ಕೀರ್ತಿಗೆ ಆಲ್ರೆಡಿ ಎಚ್ಚರ ಆಗಿರತ್ತೆ. ಪಾಪ ಲಕ್ಷ್ಮಿಗೆ ಯಾಕೆ ಆ ರೀತಿ ತೊಂದರೆ ಕೊಡ್ತಾರೆ ಕಾವೇರಿ ಆಂಟಿ ಜೊತೆಗೆ ನನ್ ಕಂಡ್ರು ಯಾಕೆ ಆಗೋದಿಲ್ಲ ಅಂದಾಗ ಅದು ಹಾಗೆ ಅವಳು ಸರಿ ಇಲ್ಲ ಬಿಡು ಅಂತ ಹೇಳಿ ಕೀರ್ತಿನ ಸಮಾಧಾನ ಮಾಡ್ತಿರ್ತಾರೆ ಇಲ್ಲಿ ಕಾರುಣ್ಯವರು. ಅಷ್ಟರಲ್ಲಿ ಲಕ್ಷ್ಮಿ ಬರ್ತಿದ್ದಾಗೆ ಲಚ್ಚಿ ಅಂತ ಹೇಳ್ತಿದ್ರೆ ಲಕ್ಷ್ಮಿ ಹತ್ಕೊಂಡು ಹೋಗೇ ಬಿಡ್ತಾಳೆ. ಕೆಳಗಡೆ ಕುಸ್ತು ರೂಮಲ್ಲಿ ಕಣ್ಣೀರು ಹಾಕ್ತಿದ್ರೆ ಅಲ್ಲಿಗೆ ಕೀರ್ತಿ ಮತ್ತೆ ಕಾರುಣ್ಯವರು ಹೋಗ್ತಾರೆ. ಕೀರ್ತಿಗೆ ಅಲ್ಲಿ ಲಕ್ಷ್ಮಿ ಅಳ್ತಿರುವುದನ್ನ ನೋಡಿ ಅವಳು ಅಂದು ಅತ್ತಿದ್ದು ನೆನಪಾಗುತ್ತೆ. ಫೈನಲಿ ಎಲ್ಲವೂ ಕೂಡ ಕ್ಲಿಯರ್ ಪಿಕ್ಚರ್ ಕೀರ್ತಿ ಮುಂದೆ ಬಂದಿದ್ದೆ. ಫೈನಲಿ ಕೀರ್ತಿಗೆ ಎಲ್ಲ ನೆನಪಿನ ಶಕ್ತಿ ಕೂಡ ಬಂದಿದೆ. ತದನಂತರ ಅಮ್ಮನ ಕರ್ಕೊಂಡು ಇದಕ್ಕೆ ಬೇರೆದೇ ಪ್ಲಾನ್ ಇದೆ ಅಂತ ರಿಬಲ್ ಆಗ್ತಿದ್ದಾಳೆ. ಫೈನಲಿ ಲಕ್ಷ್ಮಿ ವೈಷ್ಣವ್ ದೇವಸ್ಥಾನಕ್ಕೂ ಕೂಡ ಹೋಗ್ತಿದ್ದಾರೆ.